ಸಿದ್ದಾಪುರದ ನಾದಾನುಸಂಧಾನಂ ಟ್ರಸ್ಟ್ ವತಿಯಿಂದ ಅಕ್ಟೋಬರ್ ಹತ್ತೊಂಬತ್ತರಂದು ನಾದ ನೃತ್ಯೋಪಾಸನಂ ಹಾಗೂ ಅಕ್ಟೋಬರ್ ಇಪ್ಪತ್ತರಂದು ನಾದೋಪಾಸನಂ ಸಂಗೀತ ನಾಟ್ಯ ಕಾರ್ಯಕ್ರಮ ಸಿರ್ಸಿ ನಗರದ ನೆಮ್ಮದಿ ಕುಟೀರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಪ್ರವೀಣ್ ಭಟ್ ತಿಳಿಸಿದರು. ಸಿರ್ಸಿ ನಗರದ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದ ಟ್ರಸ್ಟ್ ಅಧ್ಯಕ್ಷ ಪ್ರವೀಣ್ ಭಟ್ ಅವರು ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರ ಸಮ್ಮಿಲನದೊಂದಿಗೆ ಎರಡು ದಿನಗಳ ಸಂಗೀತ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ ಹತ್ತೊಂಬತ್ತರ ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ನಾದ ನೃತ್ಯೋಪಾಸಂ ಕಾರ್ಯಕ್ರಮ ಆರಂಭವಾಗಲಿದ್ದು, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಅಧ್ಯಕ್ಷೆ ಶುಭಾ ಧನಂಜಯ್, ಅಕಾಡೆಮಿಯ ರಿಜಿಸ್ಟ್ರಾರ್ ನರೇಂದ್ರ ಬಾಬು, ಕಲಾವಿದ ವಿ ಆನೂರು ಅನಂತಕೃಷ್ಣ ಶರ್ಮಾ, ತ್ರಯಿ ಕಲಾ ಸಂಸ್ಥೆ ನಿರ್ದೇಶಕಿ ಅಕ್ಷತಾ ಜೋಶಿ, ಕಲಾವಿದೆ ಸೀಮಾ ಭಾಗವತ್ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಲಿದ್ದಾರೆ. ಬಳಿಕ ಐದು ಗಂಟೆಯಿಂದ ನಾಟ್ಯದೀಪ ಕಲ್ಚರಲ್ ಟೀಮ್ ಸಿರ್ಸಿ ವತಿಯಿಂದ ಪಾವನಪಾದ ಎನ್ನುವ ಭರತನಾಟ್ಯ ನೃತ್ಯ ರೂಪಕ ನಡೆಯಲಿದೆ. ಬಳಿಕ ಸಂಜೆ ಆರು ಗಂಟೆಯಿಂದ ವಿ ಅನೂರು ಅನಂತಕೃಷ್ಣ ಶರ್ಮಾ ನಿರ್ದೇಶನದಲ್ಲಿ ಲಯಲಾವಣ್ಯ ಕಾರ್ಯಕ್ರಮ ನಡೆಯಲಿದೆ. ಮೃದಂಗದಲ್ಲಿ ಅನೂರು ಅನಂತಕೃಷ್ಣ ಶರ್ಮಾ, ಕೊಳಲು ಅಮಿತ್ ನಾಡಿಗ್, ಪಿಟೀಲು ಕೆಜೆ ದಿಲೀಪ್, ಕಂಜೀರ ಸಿನಾದ ಆನೂರ್, ಕೊನ್ನಕೋಲ ಸೋಮಶೇಖರ್ ಜೋಯಿಸ್, ಗಂಟಂ ಪಣೀಂದ್ರ ಎನ್, ಓಚಿಂಗ್ ಚಿದಾನಂದ, ಡೋಲು ವಿದ್ಯಾಶಂಕರ್ ಎನ್, ಡ್ರಮ್ಸ್ ತಿರುಮಲೆ ಗೋಪಿಶ್ರಮಣ, ಪಕ್ವಾಜ ಪ್ರಮೋದ ಶ್ಯಾಮ್, ತಬಲಾ ಸುದತ್ತ ಎಲ್ಎಸ್, ತಬಲಾ ಮತ್ತು ಇತರ ವಾದ್ಯಗಳಲ್ಲಿ ವಿನೋದ್ ಶ್ಯಾಮ್ ಅನೂರ್ ಭಾಗವಹಿಸಲಿದ್ದಾರೆ ಎಂದರು.
ಗಳಿಗಾಗಿ ಮಾತ್ರ ಏನು ಸಂಗೀತ ಮತ್ತೆ ಆ, ಯೋಗವನ್ನ ಬಳಸ್ಕೊಳ್ತಾ ಇದ್ದಾರೆ. ಹಾಗಾಗಬಾರದು, ಆ, ಮೂಲ ಶಾಸ್ತ್ರೀಯತೆಯನ್ನು ಕಳೆದುಕೊಳ್ಳಬಾರದು ಅನ್ನೋ ಒಂದು ಉದ್ದೇಶದಿಂದ ಆ, ಶಾಸ್ತ್ರೀಯತೆ ಎಲ್ಲೆಯನ್ನು ಮೀರದೆ ಈ ಒಂದು ಆ, ಯೋಗ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಆ, ವಿಶೇಷವಾದ ವಿಚಾರಧಾರೆಯನ್ನು ಎಲ್ಲ ರೀತಿಯ ಜನರಿಗೆ ಮತ್ತು ಎಲ್ಲ ಪ್ರದೇಶಗಳಿಗೆ ಮುಟ್ಟಿಸಬೇಕು ಅನ್ನೋದು ಈ ಒಂದು ನಾದಾನುಸಂಧಾನ ಟ್ರಸ್ಟ್ನ ಉದ್ದೇಶ.
ನಾದಾನುಸಂಧಾನಂ ಟ್ರಸ್ಟ್ ಮತ್ತು ತ್ರಯಿ ಸಂಸ್ಥೆ ಬೆಂಗಳೂರು ಸಹಯೋಗದಲ್ಲಿ ಭಾನುವಾರ ಅಕ್ಟೋಬರ್ ಇಪ್ಪತ್ತರಂದು ಸಾಯಂಕಾಲ ನಾಲ್ಕು ನಲವತ್ತೈದಕ್ಕೆ ಬಾನ್ಸೂರಿ ವಾದನ ನಡೆಯಲಿದ್ದು, ಪೃಥ್ವಿರಾಜ್ ನಾರಾಯಣ್ ಕುಲಕರ್ಣಿ ಹಾಗೂ ತಬಲಾದಲ್ಲಿ ನಾಗರಾಜ್ ಹೆಗಡೆ ಭಾಗವಹಿಸಲಿದ್ದಾರೆ. ಬಳಿಕ ಸಂಜೆ ಐದು ಮೂವತ್ತರಿಂದ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕಲಾವಿದ ಪಂಡಿತ್ ಶೌನಕ್ ಅಭಿಷೇಕಿ ಮುಂಬೈ, ಹಾಸಣಗಿ ಗಣಪತಿ ಭಟ್ ಅವರ ಶಿಷ್ಯೆ ಮೇಧಾ ಭಟ್ ಅಗ್ಗೇರೆ ಸಂಗೀತ ಪ್ರಸ್ತುತ ಮಾಡಲಿದ್ದು, ಸಂವಾದಿನಿ ಪಂಡಿತ್ ಸುಧಾಂಶು ಕುಲಕರ್ಣಿ, ತಬಲಾ ಉದಯ್ ಕುಲಕರ್ಣಿ, ಮಂಜಿರಾ ಅನಂತಮೂರ್ತಿ ಮತ್ತಿಘಟ್ಟ ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕಲಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ವಿನಂತಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಗಾಯಕಿ ಮೇಧಾ ಭಟ್ ಇದ್ದರು. Canara plus news, Sirsi.